ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಜಿಲ್ಲಾ ಉಸ್ತುವಾರಿ ಸಚಿವರ ಮತಕ್ಷೇತ್ರದಲ್ಲಿ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ರೋಗಿಗಳು ಪರದಾಡುವ ಸ್ಥಿತಿ ಉಂಟಾಗಿದೆ. ಚಿತ್ತಾಪುರ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರೊಬ್ಬರೇ ಚಿಕಿತ್ಸೆ ನೀಡುತ್ತಿದ್ದು, ಅವರೊಬ್ಬರೇ ಎಲ್ಲ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಆಗುತ್ತಿಲ್ಲ. ಪ್ರತಿನಿತ್ಯ ತೋರಿಸಲು ಬಂದ ರೋಗಿಗಳಿಗೆ ವೈದ್ಯರಿಲ್ಲದಂತಾಗಿದೆ. ತಮ್ಮ ಮತಕ್ಷೇತ್ರದ ಚಿತ್ತಾಪುರ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ರೋಗಿಗಳು ಪರದಾಡುತ್ತಾ ಇತ್ತ ಕಡೆ ಸ್ವಲ್ಪ ಗಮನವಹಿಸಿ. ಕಲಬುರಗಿ ಜಿಲ್ಲೆಯ ಉಸ್ತುವಾರಿಯಾದ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಕರ್ನಾಟಕದಲ್ಲಿ ಎಲ್ಲೇ ಯಾವುದೇ ಸಮಸ್ಯೆ ಆದರೂ ಮಾಧ್ಯಮದ ಮುಖಾಂತರ ಪ್ರತಿಕ್ರಿಯೆ ನೀಡುತ್ತೀರಿ. ತಮ್ಮ ಕ್ಷೇತ್ರವಾದ ಚಿತ್ತಾಪುರ್ ಸರ್ಕಾರಿ ಶ- ಆಸ್ಪತ್ರೆಯು ವೈದ್ಯರಿಲ್ಲದ ಆಸ್ಪತ್ರೆಯಾಗಿದೆ ಎಂದು ಮಾಧ್ಯಮದ ಮೂಲಕ ರೋಗಿಗಳು ಮನವಿ ಮಾಡಿಕೊಂಡಿದ್ದಾರೆ. ವರದಿಗಾರರು ಚಂದ್ರಶೇಖರ್, ಚಿತ್ತಾಪುರ್.
ಎಷ್ಟೊತ್ತಾಯ್ತು ರೀ ನೀವು ಬಂದು?
ಸರ್, ಒಂದೂವರೆ ತಾಸು ಆಯ್ತು ಸರ್.
ಡಾಕ್ಟರ್ ಏನಲ್ಲತ್ತಾರ್ರಿ?
ಡಾಕ್ಟ್ರು ಬಂದಿಲ್ಲ ಸರ್, ಎಮರ್ಜೆನ್ಸಿ ಹೋಗ್ಲತ್ತಾರಿ ಅವರು. ಒಬ್ಬರೇ ಆಗ್ಯಾರ ಡಾಕ್ಟ್ರು.
ಒಬ್ಬರೇ ಡಾಕ್ಟ್ರಾರ?
ಒಬ್ಬರೇ ಡಾಕ್ಟ್ರ್ ಅದಾರ.
ನೀವು ಒಂದು ವಾರದ ಒಂದು ಗಂಟೆ ಆಯಿತು ಬಂದು.
ಒಂದೂವರೆ ತಾಸು ಆಯ್ತು ರೀ. ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ವಿ ರೀ ಇವಾಗ.
ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರಿ, ಇಲ್ಲಿ ಡಾಕ್ಟ್ರ್ ಇಲ್ಲ?
ಡಾಕ್ಟ್ರ್ ಇಲ್ಲ.
कितना देर हुआ जी तुम रुक के?
साहब, मैं ठहर के एक पौन घंटा होगा साहब।
पौन घंटा हुआ, डॉक्टर अभी तक नहीं आया?
हाँ हाँ। डॉक्टर आए साहब, एक जने है पाप, उन्होंने किधर देखेंगे? इमरजेंसी है, ये गवर्नमेंट हॉस्पिटल है। हमारे पास पैसा रहता तो हम बाहर जाके बताते।
हाँ जी।
हाँ, नहीं, कम से कम नाइट ड्यूटी करते, जाके सोते हैं। कम से कम दो तीन डॉक्टर तो रहना, कम से कम दो लेडीज तो रहना। हाँ, एक डॉक्टर है पाप, उन किधर उनके देखेंगे बोलो?
अभी एक ही डॉक्टर है?
हाँ, बाकी जने क्या देखो, इमरजेंसी अभी एक जना बैठा सिर को लगा के, अब उसको क्या गया, वो नहीं है डॉक्टर पेशेंट।
बा, बाकी जनों के लिए देखने के लिए डॉक्टर नहीं है?
हाँ, हमारे पास पैसा रहे तो बाहर जाके बताते थे। फिर कहीं कि भाई हम अपील करते भाई ये दवा खाने को जरा नेक्स्ट क्या ऐसा नहीं होना। क्या भाई, गोली जो भी है, फैसिलिटी जो मिलता है आवाम को वो देना। हाँ, गोली क्या है यहाँ का देते, बाहर का गोली क्या है।
तुम्हारा नाम?
सब M D Hussain, Manish Lumber ward.
M D sir. ಎಷ್ಟೊತ್ತಾಯ್ತಮ್ಮ ನೀವು ಬಂದು?
ಒಂದ್ ತಾಸು ಐತ್ರಿ ಸರ್.
ಒಂದು ತಾಸಾಯ್ತು.
ಹಾಂ, ಒಂದ್ ತಾಸು ಐತ್ರಿ. ಯಾರೋ ಒಬ್ಬ ಡಾಕ್ಟ್ರ, ಇಷ್ಟು ಜನ ಅರ, ಕೇರ್ಲೆಸ್ ಆಗ್ತವ್ರಿಗೆ ಅರ್ಜೆಂಟ್ ಪೇಷಂಟ್.
ಯಾರೋ ಡಾಕ್ಟ್ರ್ ಇಲ್ಲ, ಒಬ್ಬರೇ ಡಾಕ್ಟ್ರರ?
ಹಾಂ, ಮತ್ತು ಎಮರ್ಜೆನ್ಸಿ ಇದ್ದರೆ ಒದ್ದಾಡ್ತಾರೆ ಜನ.
ಹಾಂ ರೀ.
ಹಿಂಗಿದ್ರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಂದಾಬಾಯಿ.